ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಹಾಗೂ ನಾನು ಜನಜನತಾ ರಾಜ್ಯಪಾಲರನ್ನ ಭೇಟಿ ಮಾಡಿ ಏನು ನಿನ್ನೆ ಕೇಂದ್ರದ ಸಚಿವರಾದಂಥ ಪ್ರಹ್ಲಾದ್ ಜೋಶಿ ಅವರು ಕೊಟ್ಟಿರುವಂತಹ ಹೇಳಿಕೆ ಬಗ್ಗೆ ನಾವು ಅದನ್ನ ತೀವ್ರ ತೀವ್ರವಾಗಿ ಟೀಕಿಸ್ತಾ ಅವರ ಮೇಲೆ ಕ್ರಮ ಆಗ್ತಕ್ಕಂಥದ್ದು ಅವಶ್ಯಕತೆ ಇದೆ ಅಂತ ಹೇಳಿ ನಾವು ಒಂದು ಪಿಟಿಷನ್ ಅನ್ನ ರಾಜ್ಯಪಾಲರಿಗೆ ಇಟ್ಟಿದ್ದೇವೆ. ನಿನ್ನೆ ಪ್ರಹ್ಲಾದ್ ಜೋಶಿ ಅವರು ಏನು ಈ ಕೋವಿಡ್ ಕಮಿಷನ್ ಏನಿದೆ, ಎನ್ಕ್ವೈರಿ ಕಮಿಷನ್ ಏನಿದೆ, ಆ ಎನ್ಕ್ವೈರಿ ಕಮಿಷನ್ ಪ್ರಥಮ ರಿಪೋರ್ಟ್ ಏನು ಈಗಾಗಲೇ ಸರ್ಕಾರಕ್ಕೆ ಕೊಟ್ಟಿದ್ದಾರೆ, ಅದರ ಕೆಲವು ವಿಷಯಗಳೇನು ಈಗ ಹೊರಗಡೆ ಚರ್ಚೆ ಆಗಿದೆ. ಆ ವಿಚಾರದ ಬಗ್ಗೆ ಮಾತನಾಡ್ತಾ ಅವರು ನೇರವಾಗಿ ಆ ಒಂದು ಕಮಿಷನ್, ಎನ್ಕ್ವೈರಿ ಕಮಿಷನ್ ಅಧ್ಯಕ್ಷರಾದಂತ ಜಸ್ಟಿಸ್ ಮೈಕಲ್ ಡಿ ಕುನ್ಹಾ ಅವರ ಅವರ ಬಗ್ಗೆ ಬಹಳ ಕೆಟ್ಟದಾಗಿ ಮಾತನಾಡಿ ಅವರನ್ನ ನಿಂದಿಸಿ, ಅವರು ಒಬ್ಬ ನ್ಯಾಯಾಧೀಶರಲ್ಲ, ಅವರು ಒಬ್ಬ ಏಜೆಂಟ್ ಅಂತ ಕರೆದಿದ್ದಾರೆ, ಪೊಲಿಟಿಕಲ್ ಏಜೆಂಟ್ ಅಂತ ಕರೆದಿದ್ದಾರೆ. ಮತ್ತು ಅವರು ಈ ಒಂದು ಪ್ರಥಮ ವರದಿಯನ್ನು ಏನು ಅವರು ಸರ್ಕಾರಕ್ಕೆ ಒಪ್ಪಿಸಿದ್ದಾರೆ, ಅದು ದುರುದ್ದೇಶದಿಂದ ಕೂಡಿ ಅವರು ಈ ಚುನಾವಣೆಗೋಸ್ಕರ ಉಪಯೋಗ ಆಗ್ಲಿ ಅಂತ ಹೇಳಿ ಅವರು ಆ ಒಂದು ಆಲೋಚನೆ ಇಟ್ಕೊಂಡು ವರದಿಯನ್ನು ಕೊಟ್ಟಿದ್ದಾರೆ ಅಂತ ಅವರು ಆಪಾದನೆ ಮಾಡಿದ್ದಾರೆ. ಘೋರವಾದಂತ ಒಂದು ಆಪಾದನೆ ಮಾಡಿದ್ದಾರೆ. ಇದು ದುರಾದೃಷ್ಟಕರ. ಯಾಕಂದ್ರೆ ಪ್ರಹ್ಲಾದ್ ಜೋಶಿ ಅವರು ಸಾಮಾನ್ಯ ವ್ಯಕ್ತಿ ಅಲ್ಲ, ಅವರು ಒಬ್ಬ ಪ್ರಭಾವಿ ಕೇಂದ್ರದ ಸಚಿವರು ಮತ್ತು ಕೇಂದ್ರದಲ್ಲಿ ಪಾರ್ಲಿಮೆಂಟ್ ಅಫೇರ್ಸ್ ಸಚಿವರಾಗಿ ಕೆಲಸ ಮಾಡಿದ್ದಾರೆ ಮತ್ತು ಆಹಾರ ಸಚಿವರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಈ ರೀತಿಯಾದಂತಹ ಒಂದು ಸಂವಿಧಾನದಲ್ಲಿ ಸ್ವಾಯತ್ತತೆ ಇರುವಂತ ಸಂಸ್ಥೆಗಳ ಬಗ್ಗೆ ಮತ್ತು ಈ ತರ ಕಮಿಷನ್ ಆಫ್ ಎನ್ಕ್ವೈರಿಗಳ ಬಗ್ಗೆ ಅದರ ಅದರ ಬಗ್ಗೆ ಸಾರ್ವಜನಿಕವಾಗಿ ವೈಯಕ್ತಿಕವಾಗಿ ಅವರ ಬಗ್ಗೆ ಟೀಕೆ ಮಾಡ್ತಕ್ಕಂಥದ್ದು ಇದು ನಮ್ಮ ಪ್ರಜಾಪ್ರಭುತ್ವದ ಮೌಲ್ಯಗಳಿಗೆ ವಿರುದ್ಧವಾಗಿರುವಂಥದ್ದು ಒಂದು. ಎರಡನೇದು, ಇದು ಕಾನೂನು ಬಾಹಿರ ಕೂಡ. ಯಾಕೆಂತ ಹೇಳಿದ್ರೆ ಕಮಿಷನ್ಸ್ ಆಫ್ ಎನ್ಕ್ವೈರಿ ಆಕ್ಟ್ ಅಡಿಯಲ್ಲಿ ಯಾರು ಕಮಿಷನ್ ಲೀಡ್ ಮಾಡ್ತಾ ಇರ್ತಾರೆ ಅಥವಾ ಕಮಿಷನ್ ಮೆಂಬರ್ಸ್ ಆಗಿರ್ತಾರೆ, ಸದಸ್ಯರಾಗಿರ್ತಾರೆ. ಅವ್ರ ಬಗ್ಗೆ ನೀವು ವೈಯಕ್ತಿಕವಾಗಿ ಟೀಕೆ ಮಾಡೋದಕ್ಕೆ ಅಥವಾ ಅವ್ರ ಬಗ್ಗೆ ಸಂಶಯವನ್ನ ಮೂಡಿಸುವಂತ ರೀತಿಯಲ್ಲಿ ಅಥವಾ ಆಪಾದನೆಗಳು ಮಾಡುವಂತ ರೀತಿಯಲ್ಲಿ ಮಾಡುವಂಗಿಲ್ಲ. ಯಾವ ರೀತಿ ನ್ಯಾಯಾಧೀಶರ ಬಗ್ಗೆ, ನ್ಯಾಯಾಧೀಶರ ತೀರ್ಪು ಬಗ್ಗೆ ನೀವು ಚರ್ಚೆ ಮಾಡಿ, ಆದ್ರೆ ನ್ಯಾಯಾಧೀಶರ ಬಗ್ಗೆನೇ ನೀವು ಅವರು ದುರುದ್ದೇಶದಿಂದ ಅವರು ಅವರು ನಡ್ಕೊಳ್ತಾ ಇದ್ದಾರೆ ಅಂತ ಹೇಳ್ತಕ್ಕಂಥದ್ದು ಅದು ಹೇಳಕ್ ಆಗೋದಿಲ್ಲ. ಅದೇ ತರ ಇವರು ಕೂಡ ಜಸ್ಟಿಸ್ ಮೈಕಲ್ ಡಾಕುನ್ಹಾ ಅವರು ಅತ್ಯಂತ ಒಬ್ಬ ಒಳ್ಳೆಯ ಪ್ರಾಮಾಣಿಕತೆ ಮತ್ತು ದಕ್ಷ ಒಬ್ಬ ಜಡ್ಜ್ ಆಗಿ ಕೆಲಸ ನಿರ್ವಹಣೆ ಮಾಡಿರ್ತಕ್ಕಂಥ ಇತಿಹಾಸ ಇರುವಂತವ್ರು. ಅವರನ್ನ ಕಳೆದ ವರ್ಷ ನಮ್ಮ ಸರ್ಕಾರ ಯಾವ ಕೋವಿಡ್ ವಿಚಾರದಲ್ಲಿ ಹಗರಣಗಳಾಗಿದೆ ಅಂತ ನಾವು ವಿರೋಧ ಪಕ್ಷದಾಗೆಲ್ಲ ಹೇಳಿದ್ದು, ಅದ್ರ ಬಗ್ಗೆ ಒಬ್ಬ ಒಳ್ಳೆಯ ನ್ಯಾಯಾಧೀಶರು ಬೇಕು ಅಂತ ಹೇಳಿ ನಾವು ಅವ್ರನ್ನ ನೇಮಿಸಿದ್ದು. ಕಳೆದ ಆಗಸ್ಟ್ ತಿಂಗಳಲ್ಲಿ ಅವರು ಅಧಿಕಾರ ಆ ಒಂದು ಜವಾಬ್ದಾರಿಯನ್ನು ತಗೊಂಡಿದ್ರು. ಈ ಈ ವರ್ಷ ಆಗಸ್ಟ್ ನಲ್ಲಿ ಅವರು ತಮ್ಮ ಪ್ರಥಮ ವರದಿಯನ್ನ ಸರ್ಕಾರಕ್ಕೆ ಒಪ್ಸಿದ್ರು. ಈ ಚುನಾವಣೆ ಆಗ್ತಾ ಇರೋದು ನವೆಂಬರ್ ಅಲ್ಲಿ, ಅವ್ರು ಕೊಟ್ಟಿರೋದು ಆಗಸ್ಟ್ ಅಲ್ಲಿ, ಆಗಸ್ಟ್ ಕೊನೆಯ ವಾರದಲ್ಲಿ ಕೊಟ್ಟಿದ್ರು. ಅದು ಸೆಪ್ಟೆಂಬರ್ ಒಂದನೇ ತಾರೀಕು ಮುಖ್ಯಮಂತ್ರಿ ಅವರ ಕೈಗೆ ಕೊಟ್ಟಿದ್ರು, ನಮ್ಮ ಆಗಸ್ಟ್ ಮೂವತ್ತೊಂದನೇ ತಾರೀಕು. ಆದ್ರಿಂದ ಅದಕ್ಕೂ ಚುನಾವಣೆಗೂ ಏನ್ ಸಂಬಂಧ ಇದೆ ಒಂದು. ಎರಡನೇದು, ಈ ತರದ ಒಂದು ಕಮಿಷನ್ ಆಫ್ ಎನ್ಕ್ವೈರಿಗಳ ಮೇಲೆ ನಾವು ಅವರನ್ನು ಅವರನ್ನ ನಿಂದಿಸುವಂಥದ್ದು, ಅವರ ತೇಜೋವಧೆ ಮಾಡುವಂಥದ್ದು, ಅವರ ಗೌರವವನ್ನ ಕಮ್ಮಿ ಮಾಡುವಂತ ಮಾತುಗಳನ್ನು ಆಡಿದಾಗ ಅದು ಯಾವ ಒಂದು ನ್ಯಾಯ ಈ ಒಂದು ನ್ಯಾಯದ ವ್ಯವಸ್ಥೆಯಲ್ಲಿ, ನ್ಯಾಯಾಲಯದ ವ್ಯವಸ್ಥೆಯಲ್ಲಿ, ತನಿಖಾ ವ್ಯವಸ್ಥೆಗಳಲ್ಲಿ ಇದು ಒಂದ್ ರೀತಿ ಒತ್ತಡವನ್ನ ಹೇರುವಂತ ಕೆಲಸ. ಕೇಂದ್ರದ ಒಬ್ಬ ಸಚಿವ ಈ ಕಮಿಷನ್ ಎನ್ಕ್ವೈರಿ ಮೇಲೆ ಒತ್ತಡವನ್ನ ಹೇರ್ತಾ ಇದ್ದಾರೆ, ಇಂಡೈರೆಕ್ಟ್ ಆಗಿ ಅಥವಾ ಡೈರೆಕ್ಟ್ ಆಗಿ ಅಂತ ಹೇಳ್ಬೋದು. ಯಾಕಂದ್ರೆ ಇದು ಈ ಕಮಿಷನ್ ಎನ್ಕ್ವೈರಿ ಮೇಲೆ ನಮ್ಗೆ ನಂಬಿಕೆ ಇಲ್ಲ ಅಂತ ಹೇಳುವಂಥದ್ದು ಮತ್ತು ಅವ್ರ ಮೇಲೆ ಒಂಥರ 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 ಭಯವನ್ನ ಸೃಷ್ಟಿ ಮಾಡ್ತಕ್ಕಂಥದ್ದು. ನೀವು ಈ ಕೆಲಸವನ್ನ ಮಾಡಬೇಡಿ ಸರಿಯಾಗಿ, ನೀವು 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 ನಿಮ್ಮ ಮೇಲೆ ನಮ್ಗೆ ನಂಬಿಕೆ ಇಲ್ಲ ಅಂತ ಹೇಳ್ತಕ್ಕಂಥದ್ದು ಯಾವ ರೀತಿಯಾಗಿ ಅವರು ಒತ್ತಡ ತರ್ತಾ ಇದ್ದಾರೆ. ಹಿಂದೆ ಕುಮಾರಸ್ವಾಮಿ ಅವರು ಒಬ್ಬ ಅಧಿಕಾರಿ ಮೇಲೆ ಒತ್ತ ಯಾವ ರೀತಿ ಹೇಳಿದ್ರು, ಇದು ಅದಕ್ಕಿಂತ ಒಂದು ಘೋರ ಅನ್ಯಾಯ ಇದೆ. ಯಾಕಂದ್ರೆ ಇವರು ಉನ್ನತ ಮಟ್ಟದಲ್ಲಿ ಇರ್ತಕ್ಕಂಥದ್ದು. ಸೊ ಈ ಪ್ರೋಸೆಸ್ ಏನಿದೆ, ಎನ್ಕ್ವೈರಿ ಪ್ರೋಸೆಸ್ ಅಲ್ಲಿ ಯಾರು ಕೂಡ ಈ ರೀತಿ ಮಾತನಾಡಬಾರದು. ಇದು ಘೋರ ಅನ್ಯಾಯ ಆಗಿದೆ. ಅದಕ್ಕೋಸ್ಕರ ರಾಜ್ಯಪಾಲರು ನಾನು ಕೃಷ್ಣ ಬೈರೇಗೌಡರು ಹೋಗಿ ಹೇಳಿದ್ದೇವೆ, ನೀವು ಮನೆ ರಾಜ್ಯಪಾಲರು ತಾವು ಇದ್ರ ಬಗ್ಗೆ ಕ್ರಮ ತಗೊಳ್ಬೇಕಾಗ್ತದೆ. ತಾವು ರಾಷ್ಟ್ರಪತಿಗಳು ಕೂಡ ಅವ್ರ ಅವ್ರಿಗೂ ಕೂಡ ಇದನ್ನು ಹೇಳ್ಬೇಕಾಗ್ತದೆ. ಯಾಕಂದ್ರೆ ಅವರು ಕೇಂದ್ರದ ಸಚಿವರಾಗಿದ್ದಾರೆ, ಅವ್ರ ಮೇಲೆ ಕಾನೂನಿನ ಕ್ರಮ ಆಗ್ತಕ್ಕಂಥದ್ದು ಅವಶ್ಯಕತೆ ಇದೆ. ಪ್ರಹ್ಲಾದ್ ಜೋಶಿ ಅವರ ಮೇಲೆ ಒಂದು ಏನು ಒಬ್ಬ ನ್ಯಾಯಾಧೀಶರ ಮಾನದ ಒಂದು ಹರಣ ಮಾಡಿದ್ದಾರೆ, ಅದರ ಬಗ್ಗೆ ಸಾರ್ವಜನಿಕವಾಗಿ ಸ್ಪಷ್ಟವಾದಂತ ಸಂದೇಶ ಕೊಡಬೇಕಾಗ್ತದೆ. ಇಲ್ಲದೆ ಹೋದ್ರೆ ಎಲ್ಲರೂ ಕೂಡ ಇದೇ ರೀತಿಯಾಗಿ ಯಾವುದೇ ಒಬ್ಬ ಜಡ್ಜ್ ಇರ್ಬೋದು, ಒಬ್ಬ ಕಮಿಷನ್ ಎನ್ಕ್ವೈರಿ ಮಾಡ್ತಕ್ಕಂಥವ್ರ ಮೇಲೆ ಇರ್ಬೋದು, ಸಾರ್ವಜನಿಕವಾಗಿ ಅವ್ರನ್ನ ನಿಂದಿಸಿ ಅಗೌರವಿಸಿ ಮಾಡ್ತಕ್ಕಂಥದ್ದಾದ್ರೆ ನಮ್ಮ ವ್ಯವಸ್ಥೆಗಳು, ನಮ್ಮ ಸಂಸ್ಥೆಗಳು ಉಳಿಯೋದಿಲ್ಲ. ನಾಳೆ ಯಾರಿಗೂ ಕೂಡ ರಕ್ಷಣೆ ಇರೋದಿಲ್ಲ. ನಾಳೆ ಯಾರು ಕೂಡ ಇಂಥ ಜವಾಬ್ದಾರಿಗಳು ಹೊತ್ಕೊಳ್ಳೋಕ್ ಮುಂದೆ ಬರೋದಿಲ್ಲ. ಅದರಿಂದ ಇದು ಖಂಡಿತವಾಗಿಯೂ ಅತ್ಯಂತ ಒಂದು ದೊಡ್ಡ ದ್ರೋಹವನ್ನ ಇವತ್ತು ಪ್ರಹ್ಲಾದ್ ಜೋಶಿ ಅವರು ನಮ್ಮ ಸಂವಿಧಾನಿಕ ಸಂವಿಧಾನಾತ್ಮಕವಾದಂತಹ ಸಂಸ್ಥೆಗಳೇನಿದೆ ಅಂತವ್ರ ಮೇಲೆ ಮಾಡಿರ್ತಕ್ಕಂಥದ್ದು. ಮತ್ತು ಇವತ್ತು ನಾವು ಉನ್ನತ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಇಂಥ ಸಂಸ್ಥೆಗಳ ಗೌರವವನ್ನು ರಕ್ಷಿಸ್ತಕ್ಕಂಥ ನಮ್ಮ ಜವಾಬ್ದಾರಿ ಇದು. ನಾವು ಅದನ್ನ ಎಚ್ಚರಿಕೆಯಿಂದ ಮಾತಾಡಬೇಕಾಗ್ತದೆ, ಹೇಳಿಕೆಗಳು ಕೊಡಬೇಕಾಗ್ತದೆ. ಅದಕ್ಕೆ ಖಂಡಿತವಾಗಿ ಇದ್ರ ಬಗ್ಗೆ ಕಾನೂನಿನಲ್ಲಿ ಏನ್ ಕ್ರಮಗಳಿದೆ ಅದನ್ನ ರಾಜ್ಯಪಾಲರು ತಗೊಳ್ಬೇಕು ಅಂತ ನಾವು ಅವ್ರಿಗೆ ಹೇಳ್ತಾ ಇದೀವಿ. ರಾಷ್ಟ್ರಪತಿಗಳ ಗಮನ ಕೂಡ ಇದನ್ನು ತರಬೇಕು ಅಂತ ಹೇಳ್ತಾ ಇದೀವಿ. ಪ್ರಹ್ಲಾದ್ ಜೋಶಿ ಅವರ ಹೇಳಿಕೆ ನಿಜವಾಗ್ಲೂ ಕೂಡ ಅತ್ಯಂತ ಗರ್ವದಿಂದ, ಅಹಂಕಾರದಿಂದ ಅವ್ರು ಮಾತನಾಡಿದ್ದಾರೆ. ಅದು ಅವ್ರಿಗೆ ಶೋಭೆ ತರೋದಿಲ್ಲ. ಈ ರೀತಿಯಾದ ಹೇಳಿಕೆಗಳು ಇವತ್ತು ಅವರು ಏನ್ ಬೇಕಾದ್ರೂ ನಾವು ಮಾಡ್ಬೋದು, ಕೇಂದ್ರ ಸರ್ಕಾರ ನಮ್ಮ ಕೈಯಲ್ಲಿದೆ, ನಾನೊಬ್ಬ ಕೇಂದ್ರ ಸಚಿವ, ನನ್ನನ್ನು ಯಾರು ಕೂಡ ಮುಟ್ಟಕ್ಕಾಗೋದಿಲ್ಲ, ನಾನ್ ಜಡ್ಜ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅವ್ರ ಬಗ್ಗೆ ನಾನು ಏನ್ ಬೇಕಾದ್ರೂ ಕೂಡ ತಿಳ್ತೀನಿ ಅಂತ ಅವರು ತಿಳ್ಕೊಂಡು ಈ ರೀತಿಯಾದಂತ ಕೆಟ್ಟ ರೀತಿಯಲ್ಲಿ ಮಾತಾಡ್ತಕ್ಕಂಥದ್ದು ಅದನ್ನ ನಿಲ್ಲಿಸ್ಬೇಕು. ಪ್ರಹ್ಲಾದ್ ಜೋಶಿ ಅವರು ಕ್ಷಮಾಪಣೆಯನ್ನ ಕೇಳಬೇಕು. ಕ್ಷಮಾಪಣೆಯನ್ನಾದ್ರೂ ಕೇಳಲಿ ಅವರು, ಇದು ನಾನು ಹೇಳಿದ್ ಸರಿ ಇಲ್ಲ, ನಾನು ಒಪ್ಕೊಳ್ತೀನಿ, ಮುಂದೆ ಈ ತರ ಮಾತಾಡೋದಿಲ್ಲ ಅಂತ ಹೇಳ್ತಕ್ಕಂಥ ಮಾತಾದ್ರೂ ಆಡಬೇಕು. ಮತ್ತು ಕಾನೂನು ಪ್ರಕಾರ ಕ್ರಮ ಏನಿದೆ ಅದು ಮಾನ್ಯ ರಾಜ್ಯಪಾಲರು ತಗೊಳ್ಬೇಕು ಅಂತ ನಾವು ಹೇಳಿದ್ದೇವೆ. ಅವರು ಅದನ್ನ ಬಹಳ ಒಂದು ರೀತಿ ಸಮಾಧಾನಕರವಾದಂತ ರೀತಿಯಲ್ಲಿ ನಮ್ಮ ಜೊತೆ ಮಾತನಾಡಿದ್ದಾರೆ. ಅವರು ಕೂಡ ಇದರ ಬಗ್ಗೆ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಹೌದು, ಈ ತರ ಎಲ್ಲ ಹೇಳಿಕೆಗಳು ಸರಿಯಲ್ಲ ಅಂತ ಹೇಳಿದರು. ನನ್ನ ಕಡೆಯಿಂದ ಏನ್ ಮಾಡ್ಬೇಕು ಅಂತ ನಾನು ಅದ್ರ ಬಗ್ಗೆ ಕ್ರಮ ತಗೊಳ್ತೀನಿ, ಮುಂದೆ ಏನ್ ಮಾಡ್ಬೇಕು ಅಂತ ನಾನು ಮುಂದೆ ಹೇಳ್ತೀನಿ ಅಂತ ಕೂಡ ಅವ್ರು ಹೇಳಿದ್ದಾರೆ.
ಸರ್, ಲೀಗಲಿ ಕಂಟೆಂಪ್ಟ್ ಕೂಡ ಅಲ್ವಾ?
ಅದರಿಂದ ಅಷ್ಟು ಹೇಳಿ
ಕಂಟೆಂಪ್ಟ್ ಕೂಡ ಅಲ್ವಾ ಇದು? ಅದು ಕಮಿಷನ್ ಚೇರ್ಮನ್ ಮತ್ತೆ ಫಾರ್ಮರ್ ಜಸ್ಟಿಸ್ ಅವರು.
ಅದೇ ಕಂಟೆಂಪ್ಟ್ ಆಗ್ತದೆ ಮತ್ತು ಇದು ಆ ಸಂಸ್ಥೆ ಮೇಲೆ, ಇಂಥ ಒಂದು ಸಂಸ್ಥೆಗಳ ಮೇಲೆ ನಾವು ನಂಬಿಕೆಯನ್ನ ಕಳ್ಕೊಳ್ತಕ್ಕಂತ ರೀತಿಯಾದಂತ ಒಂದು ಒತ್ತಡವನ್ನು ತರ್ತಕ್ಕಂಥ ಪ್ರಯತ್ನಗಳಿದು. ಈ ತರ ಇಂಥ ಈ ರೀತಿಯಾದಂತ ಪ್ರಶ್ನೆಗಳು ಆಗ್ಬಾರ್ದು. ಬೇಕಾದ್ರೆ ನೀವು ಏನಾದ್ರೂ ಕಾನೂನು ಹೋರಾಟ ಮಾಡಿ, ಯಡಿಯೂರಪ್ಪನವ್ರು ಬೇಕಾದ್ರೆ ಹೋರಾಟ ಮಾಡಿ, ಅದು ಬೇರೆ ವಿಚಾರ. ಆದ್ರೆ ಒಬ್ಬ ನ್ಯಾಯಾಧೀಶರು ಮತ್ತು ಅದರಲ್ಲೂ ಕೂಡ ಅತ್ಯಂತ ಒಳ್ಳೆ ಹೆಸರು ಪಡೆದಿರ್ತಕ್ಕಂಥ ವ್ಯಕ್ತಿಗಳ ಮೇಲೆ ನೀವು ಅಗೌರವಿಸಿದಾಗ, ನಿಂದಿಸಿದಾಗ ಅದು ಖಂಡಿತವಾಗಿಯೂ ಕಾನೂನಿನಲ್ಲಿ ಅದಕ್ಕೆ ಅವ್ರ ಮೇಲೆ ಕ್ರಮ ತಗೊಳ್ತಕ್ಕಂಥ ಅವಕಾಶಗಳಿದೆ. ಕಮಿಷನ್ ಎನ್ಕ್ವೈರಿ ಆಕ್ಟ್ ಅಡಿಯಲ್ಲಿ ಸೆಕ್ಷನ್ ಟೆನ್ ಕಂಪ್ಲೇಂಟ್ ಆದ್ರೆ ಅವರಿಗೆ ಆರು ತಿಂಗಳು ಜೈಲ್ ಸಜಾ ಕೂಡ ಆಗ್ತಕ್ಕಂಥದ್ದು ಕೂಡ ಆ ಒಂದು ಕಾನೂನಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ.
ಸರ್, ಈಗ
ಸೊ
ಈ
ಈ ಹಿಂದೆ
ಇದು ಮುಂದಿನ ಕಾನೂನು ಕ್ರಮಗಳು ಆಗ್ಬೇಕಾಗ್ತದೆ.
ಸರ್ಕಾರ ಮೂವ್ ಮಾಡ್ತು ಸರ್. ಈಗ
ಸರ್, ಈಗ ಜಮೀರ್ ಅಹಮದ್ ಖಾನ್ ಅವರು ಕೂಡ ಒಂದು ಹೇಳಿಕೆ ಕೊಟ್ಟರು, ಹೈಕೋರ್ಟ್ ಆದೇಶ ಮೂಡ ಸಂಬಂಧಪಟ್ಟಂತೆ ರಾಜಕೀಯ ಪ್ರೇರಿತ ಆದೇಶ. ಸೊ ರಾಜ್ಯಪಾಲರು ಕೂಡ ಕ್ರಮಕ್ಕೆ ಸೂಚನೆ ಆದೇಶ ಮಾಡಿದ್ದಾರೆ. ಬಟ್ ಜಮೀರ್ ಅಹಮದ್ ಖಾನ್ ಅವರ ಹೇಳಿಕೆಯನ್ನು ತಾವು ಖಂಡಿಸ್ತೀರಾ?
ನೋಡಿ, ಯಾರು ಕೂಡ ಹೈಕೋರ್ಟ್ ಜಡ್ಜ್ಮೆಂಟ್ ಜಡ್ಜ್ಮೆಂಟ್ಗಳ ಬಗ್ಗೆ ನಾವು ಮಾತನಾಡ್ಬೋದು, ಅದ್ರ ಬಗ್ಗೆ ಎರಡು ಮಾತಿಲ್ಲ, ವಿಮರ್ಶೆ ಮಾಡ್ಬೋದು. ಆದ್ರೆ ಅದಕ್ಕೆ ರಾಜಕೀಯದ ಒಂದು ಹಿನ್ನೆಲೆ ಇದೆ ಅಂತ ಹೇಳುವಂಥದ್ದು ಅದು ಸರಿಯಲ್ಲ.
ಸರ್ ಈಗ ಇದು ಸರ್ ಕೋರ್ಟ್ಗೆ ಮಾಡ್ತೀರಾ ಸರ್? ಅದನ್ನ ಕಂಟೆಂಪ್ಟ್ ಮೂವ್ ಮಾಡ್ತೀರಾ?
ಈಗ ನಾವು ರಾಜ್ಯಪಾಲರು ಕೊಟ್ಟಿದ್ದೇವೆ, ಮುಂದೆ ಏನ್ ಕ್ರಮ ತಗೊಳ್ಬೇಕು ನಾವು ಅದರ ಬಗ್ಗೆ ಆಲೋಚನೆ ಮಾಡ್ತೀವಿ.
ಹಾ
ಜಮೀರ್ ಅಹಮದ್ ಖಾನ್ ಹೇಳಿದ್ದು ಹೇಳಿಕೆ ತಪ್ಪು ಅಂತ ಹೇಳ್ತೀರಾ?
ನಾನು ಹೇಳಿದ್ದು ಯಾವುದೇ ಒಂದು ಕೋರ್ಟಿನ ನ್ಯಾಯಾಧೀಶರ ಆದೇಶಗಳನ್ನ ನಾವು ವಿಮರ್ಶೆ ಮಾಡ್ಬೋದು, ಕ್ವಶನ್ ಮಾಡ್ಬೋದು. ಆದ್ರೆ ಅದು ರಾಜಕೀಯ ಪ್ರೇರಿತವಾಗಿ ಅಂತ ಹೇಳುವಂಥದ್ದು ಅದು ಸರಿಯಲ್ಲ, ಸರಿಯಲ್ಲ. ಮತ್ತು ನಾನು ಖಂಡಿತವಾಗಿ ನಾವೆಲ್ಲರೂ ಕೂಡ ಒಂದು ಕಾನೂನಿನ ನಿಯಮದ ನಿಯಮಗಳ ಅಡಿಯಲ್ಲಿ ಕೆಲಸ ಮಾಡ್ತೀವಿ ಮತ್ತು ಸಂಸ್ಥೆಗಳ ಬಗ್ಗೆ ಗೌರವ ಇಟ್ಕೋಬೇಕು. ಆ ಗೌರವವನ್ನು ಆ ಗೌರವದ ಆ ಆ ಒಂದು ಸೀಮಾರೇಖೆದ ಒಳಗಡೆನೆ ನಾವು ಕೆಲಸ ಮಾಡಬೇಕೆ ಹೊರತು ಅದು ಬಿಟ್ಟು ಮರ್ಯಾದೆ ಬಿಟ್ಟು ನಮ್ಗೆ ಹೋಗ್ಬಾರ್ದು.
ಸರ್, ಆರೋಪ ಇರುವಂತದ್ದು ಈಗ ಈ ಒಂದು ಪ್ರಕರಣದಲ್ಲಿ ಕೇವಲ ಮೈಕಲ್ ಕುನ್ಹಾ ಅವರ ವರದಿ ಈ ಒಂದು ಪ್ರಕರಣ ಇಷ್ಟಕ್ಕೆ ಮಾತ್ರ ಲೀಕ್ ಆಗಿದೆ ಮಾಧ್ಯಮಗಳಿಗೆ ಅಥವಾ ಮಾಧ್ಯಮಗಳು ಬಿಡುಗಡೆ ಆಗಿದೆ.
ನೋಡಿ,
ಹಂಗಿದ್ದು ಅಲ್ಲಲ್ಲ, ಇದು ಉದ್ದೇಶಪೂರ್ವಕ ಸರ್ಕಾರ ಮಾಡಿದೀಯಾ? ಹಂಗನಾಗಿದ್ರೆ ನೀವು ಬಿಡುಗಡೆ ಮಾಡಿದ್ರೆ ಪೂರ್ತಿ ರಿಪೋರ್ಟ್ ಬಿಡುಗಡೆ ಮಾಡಿ, ಎಲ್ಲ ಸತ್ಯಾಂಶ ಆಚೆ ಬರ್ಲಿ.
ರಿಪೋರ್ಟ್ ಹೊರಗಡೆ ಬಂದೇ ಬರ್ತದೆ. ಅದೇನು ದೊಡ್ಡ ಗೌಪ್ಯವಾದಂತ ರಿಪೋರ್ಟ್ ಏನು ಅಲ್ಲ.
ಹ್ಮ್
ಈಗಾಗಲೇ ಬಹಳಷ್ಟು ಜನರ ಕೈಯಲ್ಲಿದೆ.
ಹ್ಮ್
ಎಲ್ಲ ಸಚಿವರ ಉಪ ಸಂಪುಟದ ಉಪ ಸಮಿತಿಯ ಸದಸ್ಯರು ಅವ್ರ ಹತ್ರ ಇದೆ, ಅಧಿಕಾರಿಗಳ ಹತ್ರ ಇದೆ.
ಹ್ಮ್ ಹ್ಮ್
ಅದರಿಂದ ಇದೇನು ಬಹಳ ದೊಡ್ಡ ಗೌಪ್ಯವಾದಂತ ರಿಪೋರ್ಟ್ ಏನಲ್ಲ.
ಹ್ಮ್
ಪಬ್ಲಿಕ್ ಮುಂದೆ ಖಂಡಿತವಾಗಿ ಪೂರ್ತಿ ರಿಪೋರ್ಟ್ ಅನ್ನು ಇಡ್ತೀವಿ ಸದ್ಯದಲ್ಲಿ.
ಅಂದ್ರೆ ಸ್ಪೆಸಿಫಿಕ್ ಆಗಿ ರಿಲೀಸ್ ಮಾಡಿರುವಂತದ್ದು ಉದ್ದೇಶಪೂರ್ವಕ ಅಂತ, ರಾಜಕೀಯ ದುರುದ್ದೇಶ ಅಂತನಾ?
ಮುಂದಿನ ಬೇರೆ ವಿಷಯ, ಅದು ಬೇರೆ ವಿಷಯ.
ಹಾ,
ನಾವು ಬಂದಿರೋದಕ್ಕೆ ಕೃಷ್ಣ ಅವರು ತಾವು
ಅಲ್ಲ, ಆ ಕಾರಣಕ್ಕೋಸ್ಕರನೇ ಈ ವಿಷಯ ಚರ್ಚೆ ಬಂದಿತ್ತು. ಆ ಕಾರಣಕ್ಕೋಸ್ಕರ ಈ ವಿಷಯ ಚರ್ಚೆ ಬಂತು ಸರ್. ಅಷ್ಟನ್ನು ಮಾತ್ರ ರಿಲೀಸ್ ಮಾಡುವ ಮೂಲಕ ರಾಜಕೀಯ ಲಾಭ ಪಡೆಯುವಂತ ಉದ್ದೇಶ ಇದೆ ಅಂತ ಅನ್ನೋದು.
ನೋಡಿ, ಏನಾದ್ರೂ ನೋಡಿ, ಅದು ಪ್ರಹ್ಲಾದ್ ಜೋಶಿ ಬೇಕಾದ್ರೆ ನಮ್ಮ ಮೇಲೆ ಅಟ್ಯಾಕ್ ಮಾಡ್ಲಿ, ನಾವೇನ್ ತಪ್ಪು ಹೇಳೋದಿಲ್ಲ.
ಹಾ, ಓಕೆ.
ಪ್ರಹ್ಲಾದ್ ಜೋಶಿ ಅವ್ರಿಗೂ ಹಕ್ಕಿದೆ, ಯಡಿಯೂರಪ್ಪರಿಗೂ ನಮ್ಮ ನಮ್ಮ ಮೇಲೆ ಟೀಕೆ ಮಾಡೋ ಹಕ್ಕಿದೆ.
ಹ್ಮ್ ಹ್ಮ್
ಆದ್ರೆ ಯಾರು ಈ ಎನ್ಕ್ವೈರಿ ಕಮಿಷನ್ ಅನ್ನ ಅದನ್ನ ನೇತೃತ್ವ ವಹಿಸಿದ್ದಾರೆ, ಒಬ್ಬ ಪ್ರಾಮಾಣಿಕ ವ್ಯಕ್ತಿ ಮೇಲೆ ಮತ್ತು ಅಂತವ್ರ ಮೇಲೆ ಮಾಡೋದಕ್ಕೆ ಅವಕಾಶಗಳೇ ಇಲ್ಲ ಕಾನೂನು ಪ್ರಕಾರ. ಅಂತವ್ರ ಮೇಲೆ ಪ್ರಹ್ಲಾದ್ ಜೋಶಿ ಅವ್ರು ಮಾಡಬಾರ್ದಾಗಿ ಮಾಡಬಾರ್ದು. ಈ ಕ್ಷಮಾಪಣೆ ಆದ್ರೂ ಕೇಳಬೇಕು, ಅದು ಆ ಸ್ಟೇಟ್ಮೆಂಟ್ ಅನ್ನ ಹಿಂದೆ ತಗೊಳ್ಬೇಕು.
ಅದು ಕಾಂಗ್ರೆಸ್ ಸರ್ಕಾರ ಇವತ್ತು ಅಂದ್ರೆ ಮೂಡ ಪ್ರಕರಣ ಸಂಬಂಧಪಟ್ಟ ಜಮೀರ್ ಅಹಮದ್ ಖಾನ್ ಸ್ಟೇಟ್ಮೆಂಟ್ ಕೊಟ್ಟಿದ್ರು ನ್ಯಾಯಾಂಗ ನಿಂದನೆ ಅಂತ. ಮೂರು ತಿಂಗಳಲ್ಲಿ ಅಡ್ವೊಕೇಟ್ ಜನರಲ್ಗೆ ಒಂದು
ಅದೇ ನೀವು ಆಯ್ತು, ಅಲ್ಲ, ಇದ್ರಲ್ಲೂ ಹಾಗೆ ಮಾಡ್ಲಿ, ಇದ್ರಲ್ಲೂ ಹಾಗೆ ಮಾಡ್ಲಿ.
ಕೇಳ್ದು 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 ಹ್ಮ್
ವೀರಪ್ಪಗೆ ಬೇರೆ ಕಾನೂನು, ಪ್ರಹ್ಲಾದ್ ಜೋಶಿ ಬೇರೆ.
ಆಗ್ಲೂ ಗೊತ್ತು, ಜಮೀರ್ ಅಹಮದ್ ಅವರು ಒಂದ್ ರೀತಿ ಪೊಲಿಟಿಕಲ್ ಜಡ್ಜ್ಮೆಂಟ್ ಅಂತ ಹೇಳಿದ್ದಾರೆ.
ಜಡ್ಜ್ ಬಗ್ಗೆ ಹೇಳಿಲ್ಲ.
ಇಲ್ಲಿ ನೇರವಾಗಿ ಜಡ್ಜ್ ಬಗ್ಗೆನೇ ಅವರು ನಿಂದಿಸಿದ್ದಾರೆ. ಅವರೊಬ್ಬ ಏಜೆಂಟ್, ಕಮಿಷನ್ ಏಜೆಂಟ್ ಅಂತಾನು ಹೇಳಿದ್ದಾರೆ ಒಂದ್ ಕಡೆ. ಏನು ಅರ್ಥ ಏನದು? ಏನು ಯಾರು ಹೇಳೋರು ಕೆಲವರು ಇಲ್ವಾ ಜೋಶಿ ಅವರಿಗೆ? ಇತ್ತೀಚಿನ ದಿವಸಗಳಲ್ಲಿ ಅವರ ಸ್ಟೇಟ್ಮೆಂಟ್ಗಳು ನಾವು ನೋಡ್ತಾ ಇದ್ದೀವಿ. ಬೇಕಾಬಿಟ್ಟಿ ಮಾತಾಡ್ತಾವ್ರೆ, ಏನ್ ಬೇಕಾದ್ರೂ ಹೇಳ್ತಾರೆ. ಈ ಅಹಂಕಾರದ ಒಂದು ಇತಿಮಿತಿ ಅದಕ್ಕೂ ಕೂಡ ಇರ್ತದೆ, ಅದು ದಾಟ್ ಹೋಗ್ಬಾರ್ದು. ಅವರು ಅವರು ಕೂಡ ಒಂದು ಸಂವಿಧಾನದ ಅಡಿಯಲ್ಲೇ ಪ್ರಮಾಣ ವಚನ ಸ್ವೀಕಾರ ಮಾಡಿ ಕೇಂದ್ರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅದು ತಿಳ್ಕೊಂಡವರು ಎಲ್ಲಾ ಸಂಸ್ಥೆಗಳ ಗೌರವವನ್ನು ಉಳಿಸುವಂತ ಕೆಲಸ ಅವ್ರು ಮಾಡ್ಬೇಕು. ಹಂಗ್ ನೋಡಕ್ ಹೋದ್ರೆ ಚುನಾವಣೆ ಮಧ್ಯದಲ್ಲೇ ಇವತ್ತು I T E D ಎಲೆಕ್ಷನ್ಗಳು ನಡೀತಾ ಉಂಟು, ಎಲ್ಲರ ಮೇಲೆ ರೇಡ್ ಮಾಡ್ತಾವ್ರೆ ಜಾರ್ಖಂಡ್ ನಲ್ಲಿ, ಎಲ್ಲ ಬೇರೆ ಬೇರೆ ರಾಜ್ಯಗಳಲ್ಲಿ. ಆಯ್ತಾ? ಅಲ್ಲಿ ಇವ್ರು ಬೇಕಾಬಿಟ್ಟಿ ಮಾಡ್ತಾರೆ, ಇಲ್ಲಿ ನಮ್ಮ ಮೇಲೆ ಅಲ್ಲಿ ಆರೋಪ ಮಾಡ್ತಾರೆ. ಸೊ ಇಷ್ಟೇ, ಏನಿಲ್ಲ. ಕೃಷ್ಣ ಅವರೇ, ಓಕೆ, thank you.